ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಹ್ಞೂ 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 ಹ್ಞೂ. ರಾಧಾ ಯವ್ವ, ಏನು ಬೆರಿಕಿದಾರೆ ಯವ್ವ, ಒಬ್ರಿಕಿನ ಒಬ್ರು ಚಡ್ಕಿದಾರ ನೋಡಿ ಇವ್ರು ರೊಕ್ಕ ತಂಗಿ. ಯಾರು ಬೆರಿಕೆ ಆದ್ರ ಬಿ ಅವರವ್ವ ಆರ್ತಿ ಬಾರ್ತಿ. ಹಾಂ, ತುಟಿಗೆ ತುಟಿ ಹತ್ತಂಗಿಲ್ಲ, ಬಾಯ್ ಬಾಯ್ ಹತ್ತಂಗಿಲ್ಲ. ಆಕಿ ಅಂಕುರ ಆರ್ತಿ ಹೊಗ್ರ ಇಲ್ಲ ನೋಡು. ಈಗೇನಾತು? ಏನೋ ಆಗಲಿಲ್ಲ. ಚೂಡಿದಾರ ಹಾಕೊಂಡು ನಿಂತಾಳ, ಅದಕ್ಕೆ ಇದನ್ಯಾಕೆ ಹಾಕೊಂಡು ತಂಗಿ ಅಂತ ನಾ ಅಂತೀನವ. ಹಾಂ, ನನಗೆ ಬಾಯಿ ಬಂದಂಗೆ ಮಾತಾಡ್ಬೇಕಾ ಆಕಿ? ಅಣ್ಣನ ಮುಂದೆ ಹೋಗಿ ಹೇಳ್ಬೇಕಿಲ್ಲ ಹಿಂಗೆ ಚೂಡಿದಾರ ಹಾಕೊಂಡಾಳಂತೆ. ಅಯ್ಯಯ್ಯೋ, ನಿಮ್ಮ ಅಣ್ಣನ ಕೊಡ್ಚಾನಂತಕಿಗೆ ಚೂಡಿದಾರನ. ನೋಡವ್ವ, ಹೆಂಡ್ರ ಬಂದು ಕೂಡೇನ ಎಷ್ಟು ಬದಲಾಗ್ಬಿಟ್ರಿ ನಿಮ್ಮ ಅಣ್ಣಾರು. ಹಾಂ, ಏನಾರ ಮೋಡಿ ಮಾಡಿದಾರವ್ವ ಇವರಿಬ್ರು ತಾಗ್ಲಾಡ್ಯಾರು. ಅಲ್ಲ, ಚೂಡಿದಾರ ಹಾಕೊಂಡು ಅಡ್ಡಾಡ್ಬೇಡ್ರವ ಅಂತ ನಾ ಅಂತೀನಿ. ಇಂಥವೆಲ್ಲ ಹಿಂಗತಿ ಅಡ್ಡಾಡ್ಬೇಡ್ರವ, ನಮ್ಮನೆ ನಾಲ್ಕು ಮಂದಿ ಬರೋರು ಹೋಗೋರು ಅಂತ ನಾ ಅಂತೀನಿ. ಏನು ಆಗ್ಬೇಕಿ? ಅಯ್ಯೋ, ರಾಧಾ ಆಂಟಿ ಹಾಕೊಂತಾರಲ್ಲ, ನಾನು ನಾವೇನು ತೀರ ಅವ್ರಷ್ಟು ಅವ್ರಿಗಿನ ಏನು ಅಷ್ಟು ಅಸಹ್ಯ ಹಾಕೋತೀವನ್ರಂತ. ಯಾಕ ಆಕಿ ನಾನು ಒಂದ ನಾ ಈ ಮನೆ ಹೆಣ್ಮಗಳದೀನಿ ಅನ್ಬೇಕಿಲ್ ನೀ, ಈ ಮನೆ ಹೆಣ್ಮಗಳದಾಳ ಆಕಿ ಅಂತೆ. ಬಿಟ್ರೆ ಬಿಟ್ಟು ನಾನು ಬೇಷಾಗ ಮಾತಾಡಿ ಬಂದೀನಿ. ಆದ್ರೆ ನಿನ್ನೆ ನೀನು ಹಂಗತಿ ಹೊಂಟು ಬರೋಬ್ಬರಿ ಮಾಡಿದಿ, ಇಲ್ಲಾಂದ್ರೆ ಅವ್ರಿಗೆ ಬಿಸ್ತಿ ಉಳಿತಿದ್ದಿಲ್ಲ. ನೀ ಎಲ್ಲಿ ಕರಿನ ಹೋಗ್ಬಿಡ್ತಿ ಅಂತ ಮಾಡಿದ್ನೋ ನಾನು. ನಾ ಯಾಕೆ ಹೋಗೋಲಿ ಈ ಮನೆ ಬಿಟ್ಟು, ನಾ ಇಲ್ಲೇ ಇರ್ತೀನಿ ಬೇಕಂತ ಅಣ್ಣಾರ ಮುಂದೆ ಹಂಗತಿ ಮಾಡಿದ್ ನಾನು. ಆದ್ರೆ ಭಾರತಿ ಸುಮ್ಮರ್ತಾ ಆಕೆ ಆರ್ತಿ ಅದಾಳಲ್ಲ, ಅವನು ಬೆರಿಕಿದಾಳವ ಆಕಿ. ಎತ್ತಿ ಅವ್ರು ಬೆರಿಕ್ತನ ನಮ್ಮ ಮುಂದೆ ನಡೆಯಂಗಿಲ್ಲ. ಅವ್ರು ಏನೇ ದಿಮಾಕ್ ಮಾಡಿದ್ರು ಅಲ್ಲೇ ಅವ್ರದ್ದು ಏನನವ ಯವ್ವ. ಆದ್ರೆ ನಾ ಮಾತ್ರ ಬೇಷಾಗ ಮಾತಾಡಿ ಬಂದೀನಿ. ಆದರೂ ಒಂದೀಟು ಹತ್ತಿಗೆ ಬಿದ್ದಾರ. ಜ್ಯೂಸ್ ತಂದು ಕೊಡವ ಅಂತಂದೆ. ಹಾಂ, ಫ್ರಿಜ್ನಾಗ ಜ್ಯೂಸು ತಂಪಂದು ಹಾಂ ತೊಗೊಂಬಂದು ಕೊಟ್ಟ ನನಗೆ. ಕುಡಿತೀನ ತಗೋ, ತಂಪು ತಂಪೈತಿ. ಏನು ಜ್ಯೂಸ್ ಅದು? ಅದು ಆರೆಂಜ್ ಜ್ಯೂಸು. ಯಾ, ನನಗಿಷ್ಟ ಆಗಂಗಿಲ್ಲ, ನನಗೆ ಆ್ಯಪಲ್ ಜ್ಯೂಸ್ ಬೇಕು. ಕರಿ. ಹಾಂ, ನನಗೆ ಆ್ಯಪಲ್ ಜ್ಯೂಸ್ ಬೇಕು, ಮಾಡಿಕೊಡ್ರಿ ಅಂತೇಳು. ತಡಿ ಕರಿತೀನಿ. ಬರ್ತೀವೇನಿ ಆರ್ತಿವೇನಿ? ಹಾಂ ಹೇಳ್ರಿ ಆಂಟಿ. ಅಲ್ಲ, ನಮ್ಮ ರಾಧಾಕ ಕರೆದು ಎಷ್ಟೊತ್ತಾತು, ನೀ ಎಷ್ಟೊತ್ತಿ ಬಂದಿ, ಏನು ಕತಿ? ಇಟ್ಟೊತ್ತನ ಏನು ಮಾಡಕತ್ತಿದ್ದೇವ? ಒಳಗೆ ಕೆಲಸ ಮಾಡಕತ್ತಿದ್ದೀನಿ ರೀ. ಹ್ಞೂ ಹೇಳ್ರಿ ಆಂಟಿ, ಏನು ಬೇಕಾಗಿತ್ತು ನಿಮ್ಗೆ? ಹ್ಞೂ, ಚೂಡಿದಾರ ಕೊಡ್ತೇನೆ ನಾನು, ಮಾಡ್ತೀನಿ. ಇರಲಿ ಇರಲಿ, ಎಷ್ಟು ದಿಮಾಕ ಮಾಡ್ತಾಳೆ ನೋಡಿ ಈಕಿ. ನನ್ನ ಮುಂದೆ ಮೂರು ಮಣಿತಾ ಮಣಿತಾ ಮಣಿ ಮಣಿ. ಅದು ವೈನಿ, ನಂಗೆ ಯಾಕೆ ಸುಸ್ತಾಗಕತ್ತಿತ್ತ, ಅದಕ್ಕೆ ಆ್ಯಪಲ್ ಜ್ಯೂಸ್ ಮಾಡ್ಕೊಂಬರ್ತೀರಿ? ಅಯ್ಯೋ, ನೀವು ಕೇಳೋದು ಹೆಚ್ಚ, ನಾ ಮಾಡ್ಕೊಡೋದು ಹೆಚ್ಚ. ಆತಾಡ್ರಿ, ಮಾಡ್ಕೊಂಬರ್ತೀನಿ. ಆದ್ರೆ ಒಂದು 10-15 ನಿಮಿಷ ಲೇಟ್ ಆಗತ್ತೆ ರೀ. ಪರವಾಗಿಲ್ಲ, ನಿಧಾನವಾಗಿ ಮಾಡ್ಕೊಂಬರ್ರಿ. ಹ್ಞೂ, ನಿಧಾನವಾಗಿ ಮಾಡ್ಕೊಂಬರ್ತೀನಿ ರೀ. ದೊಡ್ಡಮ್ಮ, ಕುಡೀರಿ ಜ್ಯೂಸ್. ಸ್ವಲ್ಪ ಕೋಲ್ಡ್ ಇದ್ದಾಗ ಜ್ಯೂಸ್ ಕುಡಿದ್ರೆ ಟೇಸ್ಟ್ ಅನಿಸ್ತತಿ. ಹ್ಞೂ, ಕುಡಿತೀನಿ, ಈ ಸದ್ಯಕ್ಕೆ ಕುಡಿತೀನಿ. ಮಾಡ್ತೀನಿ ಬಾ. ಹ್ಞೂ, ಈಗ ನಿಮ್ಮ ಅತ್ತಿ ಸರದಿ ಹಾಕಿದ 15 ನಿಮಿಷಕ್ಕೆ ನೀನು ಸರದಿ. ನೋಡು ಹೆಂಗೈತಿ ಇವತ್ತ ಬಡ್ತಾ. ಹ್ಞೂ, ಇವತ್ತು ನೋಡು ಎಲ್ಲ ಹತ್ತಿಗೈತಿ.
ಹಿಂಗ ಮಾಡ್ಬೇಕು ಇವ್ರನ್ನ. ಇದ ಡ್ರೆಸ್ಸನ ಅನ್ನ ತಂದು ಕೊಟ್ಟಿದ್ದಿಕ್ಕಿಗೆ. ಹ್ಞೂ ಯವ್ವ, ಇದ ಡ್ರೆಸ್ಸ. ಹಾಂ, ಹಾಕಿ ನೋಡಿದೆ ಯಾ ನಮೂನಿ ನುಲಿತಾ ಅಂತೆ. ನನ್ನ ಮುಂದೆ ಇವೆಲ್ಲ ನಡೆಯಂಗಿಲ್ಲ. ದಿಮಾಕನ ಅಲ್ಲೇ ತವ್ರ ಮನೆಗೆ ಇಟ್ಕೊಂಡು ಇವ್ರನ್ನ. ಹ್ಞೂ ಹ್ಞೂ ಏನೋ ಹಾಕಿರೋಲ್ದಕ್ಕ ಜ್ಯೂಸ್ ಮಾತ್ರ ಚಲೋ ಮಾಡ್ಯಾರ ಹುಡುಗಿಯರು. ಜ್ಯೂಸ್ ಚಲೋ ಮಾಡಿದ್ರು ನೋಡು. ನಾನು ಈಗ ಹೇಳಿ ಬಂದೀನಿ ಮಧ್ಯಾಹ್ನ ಅಡುಗೆಗೆ ಅದು ಏನೋ ಅಂತ ತಡಿಯಲ್ಲ, ಹಾಂ ಚೋಲೆ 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 ಬತ್ತುರೆ, ಹಾಂ ಅದನ್ನು ಮಾಡಂತೀನಿ. ನಿನಗೂ ಏನು ಬೇಕು ಹಾಂ ಅದನ್ನು ಕೇಳಿ ಮಾಡಿಕೊಡ್ತಾರ. ಇವ್ರು ಎದಕ್ಕೆ ಬಂದಾರ? ಏನು ಕುಂತು ತಿನ್ನಕ್ಕೆ ಬಂದಾರನು? ಹ್ಞೂ ಅದನ್ನ ಅಂತೀನಿ ನಾನು. ಯವ್ವ ಹೊಟ್ಟೆ ಗುಡುಗುಡು ಅನ್ನಕತ್ತು. ಯವ್ವ ಈ ಅತ್ತಿಗೆ ಏನಾತ ಬದುಕನೆ ಎದ್ದು ಹೋದ್ಲು. ಹುಷಪ್ಪ, ಯಾಕ ಒಂದು ನಮೂನಿ ಹೊಟ್ಯಾಗ ಗುಳುಗುಳು ಅಂದಂಗೆ ಆತವ. ಹ್ಞೂ ಅದಕ್ಕೆ ಹೋಗಿ ಬಂದೆ. ಅಯ್ಯೋ ಶಿವನ, ಇದೇ ನೀವು ಇನ್ನು ಹೇಗೆ ಬಂದು ಕುಂತೀನಿ ಮತ್ತೆ ಗುಡು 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 ಅನ್ನಕತ್ತತ್ಲ ಹೊಟ್ಟೆ. ಹ್ಞೂ ಈ ಅತ್ತಿಗೆ ಬಾಯಿಗೆ ಕೈಗೆ ಪುರ್ಸತ್ತೆ ಇರಂಗಿಲ್ಲ. ಕೈ ಸಿಕ್ಕಿದ್ದ ತಿಂತಾಳ, ಮತ್ತಿನ್ನೇನೈತಿ. ತಾಳಂದ್ರೆ ಹೆಂಗೆ ತಾಳ್ಬೇಕದು ಹೊಟ್ಟೆ. ವಯಸ್ಸರ ವಯಸ್ಸು ಆಯ್ಕಿದ್ದ. ಯವ್ವ ಏನಾತನ ಏನೋ ಯವ್ವ, ನನ್ನ ಹೊಟ್ಟೆಗನ ಮುರಿಯಕತ್ತತ್ರೆ. ಇಟ್ಟತನ ಚಂದ ಇದ್ನೇವ, ಈ ಜ್ಯೂಸ್ ಕುಡಿಯೋಣ ನನಗೆ ಏನಾತನವ ಯವ್ವ. ಯವ್ವ ಇವ್ರು ಅಡಿಬಿಟ್ಟ್ಯಾರ ಇಬ್ರು ಏನೋ ಹಾಕಿದಂಗೆ ಅದಾರ ಅದಕ್ಕ ಅಂದಲ್ಲೇ ಗುಡುಗುಡು ಗಡಗಡ ಅನ್ನಕತ್ತೈತಿವ ಹೊಟ್ಟಿ. ಈ ಮುದೋಡಿ ಮಕ ನೋಡಿದ್ರೆ ನಾ ಹಾಕಿದ ಮದ್ದು ಕೆಲಸ ಮಾಡಾಕತ್ತಿದ್ದಂಗೆ ಐತಿ. ಮುಂದಿನ ತಯಾರಿಯಲ್ಲಿ ರಾಧಕ್ಕ ಅವರು. ಈಗ ನಿನ್ನ ತಯಾರಿ ಐತಿ ತಗೋರವ ರಾಧಕ್ಕ. ಆಂಟಿ ತೋರಿ ಜ್ಯೂಸ್. Thanks ವೈನಿ. ಇದಕ್ಕೆ ಶುಗರ್ ಹಾಕಿರೇನ? ಅಯ್ಯೋ ಇಲ್ಲಪ್ಪ. ಅಲ್ಲ ನೀವು ಇಷ್ಟು ಚಂದ ಬಾಡಿನ ಮೇಂಟೈನ್ ಮಾಡೀರಿ, ನೀವು ಶುಗರ್ ತಿನ್ನಂಗಿಲ್ಲ ಅಂತೇಳಿ ಅನಿಸ್ತ ನನಗೆ. ಅದಕ್ಕೆ ಇದ್ರೊಳಗೆ ಹನಿ ಹಾಕ್ಕೊಂಬಂದೀನಿ ರೀ. ಓ ಹೌದ್ರಿ, thanks ರೀ ವೈನಿ. ಯವ್ವ ಈಕೆ ಕೊಟ್ಟಿದ್ದ ಜ್ಯೂಸ್ ಕುಡಿಬೇಡ ಯವ್ವ, ಇವ್ರು ಕೊಟ್ಟಿದ್ದ ಜ್ಯೂಸ್ ಕುಡ್ದ ನನಗೆ ಹಿಂಗೆ ಆತು. ಅಯ್ಯೋ ದೊಡ್ಡಮ್ಮಾರ, ಯಾಕ್ರಿ ಏನಾತ್ರಿ? ಅಲ್ಲ ಆ ಜ್ಯೂಸ್ನಾಗ ಏನು ಹಾಕಿ ಕೊಟ್ಟಿದ್ದೆ ದೌಳಕ್ಕೆ? ಆ ಜ್ಯೂಸ್ ಕುಡೋದ್ರಿಂದ ಆ ಹೊಟ್ಟೆ ಗುಡುಗುಡು ಗಡಗಡ ಅಂತೇಳಿ ಅನ್ನಕತ್ತೈತಿ. ಆ ಹೋಗುದು ಬರೋದು ಹೋಗುದು ಬರೋದು ಮಾಡಿ ಯವ್ವ. ಆ ನಮ್ಮನೆಗೈತಿ ಯವ್ವ. ಆ ಏನು ಸೇಡಿಟ್ಟು ಮಾಡಿದ್ರಿ ಯವ್ವ ಅಕ್ಕ ತಂಗಿ, ಏನು ಹಾಕಿದ್ರಿ ಇದ್ರಾಗ? ಬಿ ಎತ್ತಿ ಏನು ಅನ್ನಕತ್ತಿ ನೀನು, ಸುಮ್ಮನೆ ಇರು. ಇಲ್ಲ ರಾಧಕ್ಕ, ನಾ ಇಟ್ಟೋತನ ಚಂದ ಇದ್ನೇವ, ಈಗ ಏನಾಗೈತೆ ಯವ್ವ ನನ್ನ ಹೊಟ್ಟಿಗೆ? ಇಲ್ಲ ಯವ್ವ, ಹೊಟ್ಟಿ ಮತ್ತೆ ಮುಗಿಯಾಕತ್ತೆ ಯವ್ವ ಹೊಟ್ಟಿ.
ಪಾಪ ಏನಾತೇನ ಯವ್ವ. ಅಲ್ಲ ರೀ, ನಾ ಏನು ಹಾಕ್ಕೊಡ್ಲಿ ಜ್ಯೂಸ್ನ್ಯಾಗ? ಅಲ್ಲ, ದೊಡ್ಡಮ್ಮಾರ್ ಹಿಂಗತಿ ಅಂದ್ರವ, ನಂಗೆ ಭಾಳ ಬೇಜಾರಾತ್ರಿ ಆಂಟಿ. ಅಯ್ಯೋ, ಅವ್ರಿಗೆ ವಯಸ್ಸಾಗೈತಿ, ಅವ್ರದ್ದೇನು ಹಚ್ಕೋತೀರಿ, ಹೋರಿ ನೀವು. ಅಯ್ಯೋ ಬ್ಯಾಡ ಕೊಡ್ರಿ. ಹಾಂ, ನನ್ನ ಕೈಯಾಗಿನ ಜ್ಯೂಸ್ ಕುಡಿದು ಮತ್ತು ದೊಡ್ಡಮ್ಮಾರ್ ಹಂಗಾಗ್ಯಾರ, ಮತ್ತು ನಿಮಗೂ ಏನು ಕಿನ್ನಾರ ಆತಂದ್ರೆ ಮತ್ತು ಜ್ಯೂಸ್ನ್ಯಾಗ ಏನೋ ಹಾಕಿ ಕೊಟ್ಟಾರ ಅಂತೇಳಿ ಅಂದಿರಿ. ಬ್ಯಾಡ್ರಿ, ಬ್ಯಾಡ ಕೊಡ್ರಿ ಇಲ್ಲಿ. ಅಯ್ಯೋ ವೈನಿ, ನೀವು ಅದನ್ನೇನೋ ತಲೆಗೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾ ಏನೋ ಇದು ಮಾಡ್ಕೊಳಂಗಿಲ್ಲ, ನೀವು ಹೋಗ್ರಿ, ನಾ ಕುಡಿತೀನಿ ಹೋಗ್ರಿ. ಅವ್ವ, ಏನು ಕಿನ್ನಾರ ಆತಂದ್ರೆ ಮತ್ತು ನನ್ನ ಮೇಲೆ ಬಂದಿತ್ರಿ. ನಿಮ್ಮ ಅಣ್ಣಾರ ಹಾಂ ಸುಮ್ಮನೆ ಇರ್ತಾರ, ಗೊತ್ತೈತ್ಲ ನಿಮ್ಮ ಅಣ್ಣಾರ ಸ್ವಭಾವ. ನಮ್ಮದು ಹೊಸ ಬಿಸಿ, ಏನು ಕೇಳ್ತೀರಿ? ಅಯ್ಯೋ ಇಲ್ಲಿ ತಗೊಳ್ರಿ, ಯಾಕೆ ಇಷ್ಟೊಂದು ಹೆದರ್ಕೊಳ್ತೀರಿ? ನೀವು ಹೋರಿ. ಈಗ ಹೋಗ್ತೀನಿ. ಈಗ ನಿಮ್ಮ ಅತ್ತೆ ಪಾಳೆ ಮುಗಿಯೋರೊಳಗೆ ನಿನ್ನ ಪಾಳೆ ಚಲೋ ಆಕತಿ. ಹ್ಞೂ ಹ್ಞೂ ಯಾವ ರಾಧಕ್ಕ ಕುಡಿಬೇಡ ಅಂದ್ರೆ ಕುಡಿಯಕತ್ತಿಯಲ್ಲ ದೌಡಕ್ಕೆ. ಏನ ಹಾಕ್ಯಾರವ ತಗ್ಲಾಟಾರ ಯವ್ವ ಹೊಟ್ಟೆ ಯಾವ್ರ ಯಪ್ರ ಯವ್ವ ಹೊಟ್ಟೆ. ಏ ಛೀ, ಹೋಗೈತಿ, ಏನು ಚಂದ ಹೇಳ್ತಿ. ಹಾಂ, ನೀ ಅಂದಿದ್ದಕ್ಕೆ ಪಾಪ ಅವ್ರು ಏನಾರ ಹಾಕಿದ್ರಂದ್ರೆ ಹಾಂ ನಾನು ನನಗೂ ಜ್ಯೂಸ್ ಕೊಡಕ್ಕೆ ಒಲ್ಲೆ ಅಂದ್ರೆ ಅವ್ರು. ದೊಡ್ಡಮ್ಮ ಹಿಂಗಂದ್ರೆ ಬ್ಯಾಡ್ ಕೊಡ್ರಿ, ನಿಮಗೂ ಏನಾರ ಆತಂದ್ರೆ ಮತ್ತೆ ನಮ್ಮ ಮೇಲೆ ಬಂದಿತ್ತಂತ ಹೇಳಿ. ಏನಂತಿ ನೀನು? ಏನಾರ ಕಚ್ಕ ಮುಚ್ಕ ತಿಂದಿರ್ಬೇಕಾ, ಅದಕ್ಕೆ ಹಿಂಗತಿ ಆಗೈತೆ ತಗೋ. ಇಲ್ಲ ಯವ್ವ, ನಾ ಏನೂ ತಿಂದಿಲ್ಲ ಯವ್ವ. ಹೊಟ್ಟೆ ಆ ಅರ್ವಿ ಆ ಬಕೆಟ್ನಾಗ ಎದ್ದಿ ಹಿಂಡ್ತೈತಲ್ಲ, ಹಂಗೆ ಹಿಂಡ್ದಂಗ ಆಗಾಕತ್ತೈತಿ ಯವ್ವ, ನನಗೆ ತಡ್ಕೊಳಕಾಗವಲ್ದು. ನಿಂಗಿದ್ದಿದ್ದ ಬಿಡು, ವಯಸ್ಸಾಗ್ಯಾವ. ಹ್ಞೂ ಹ್ಞೂ ಅಲ್ಲ, ನಿನ್ನೆ ಆ ಥರ ಮಾಡಿದ್ದಕ್ಕೆ ಎತ್ತಿ ನಾನು ಸಕ್ಕರೆ ತಿನ್ನಂಗಿಲ್ಲಲ್ಲ, ಈಗ ಡಯಟ್ನಾಗ ಅದೇನಲ್ಲ, ಅದಕ್ಕೆ ಪಾಪ ಹಣಿ ಹಾಕೊಂಬಂದಾರ ನೋಡವ್ರು. ನೀ ಸುಮ್ಮನೆ ಅವ್ರ ಮ್ಯಾಗ ಅನುಮಾನ ಪಡ್ತಿ ಅಲ್ಲ, ಮಾತಾಡ್ಬೇಕು ಅಷ್ಟೇ, ಕಣ್ಣಂಚಿಕೆ ಮೂಗಂಚಿಕೆ ಇಟ್ಕೋಬೇಕು. ನೀನು ಎಲ್ಲದಕ್ಕೂ ಹಿಂಗತಿ ಮಾಡ್ಕೊಂತ. ಇವು ಇದೇನ ನನಗೂ ಗುಡು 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 ಅನ್ನಕತ್ತಲ್ಲ. ಹ್ಞೂ ಚಲೋ ಆತಿಕೀಗ. ಹ್ಞೂ ಈಗ ನನ್ನ ಸಂಕಟ ಈಗ ಗೊತ್ತಾಕತಿ ಬಾರ ನಮ್ಮವ್ವ. ಯವ್ವ ಹೊಟ್ಟೆ. ಹ್ಞೂ ಯಾಕೆ ಹಿಂಗತಿ ಯಾಕತ್ತ ಯಪ್ಪ ಹೊಟ್ಟೆ ಯವ್ವ. ಏ ಎತ್ತಿ ಲಘು ಕದ ತೆಗಿಯ, ಎತ್ತಿ ನನಗೆ ಅರ್ಜೆಂಟ್ ಲಘು ಬಾ ಹೊರಗ. ಹುಷವ ಒಲೆವ, ಹೊಟ್ಟೆ ಏನೇನು ಉಳಿಲಿಲ್ಲ, ಹೊಟ್ಟಿಗ ಪಾಲ ಪಾತನೆ ಆತ್ ನನ್ನ ಹೊಟ್ಟೆ. ಯವ್ವ ಎತ್ತಿ, ನನಗೂ ಹೊಟ್ಟೆ ಭಾಳ ಸಿಗತೈತವ ಎತ್ತಿ. ಇಟ್ಟೋತನ ಏನೂ ಇದ್ದಿದ್ದಿಲ್ಲ, ನಿನ್ನ ಹೊಟ್ಟೆನೂ ಪಾಲ ಪಾತನೆ ಆತ, ಚಲೋ ಆತು ಬರವ. ಅಯ್ಯವ್ವ.
ದೊಡ್ಡಮ್ಮ, ಆಂಟಿ, ಏನಾತ್ರಿ? ಏನ ಬಾಯದಂಗಾತ? ಹಾಂ, ಏನೂ ಇಲ್ಲ. ಹಾಂ, ಇನ್ನೊಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಂಬರ್ಲ್ರಿ. ಏ ನಮ್ಮವ್ವ, ನಿನ್ನ ಜ್ಯೂಸಿಗೆ ನಿನಗ ನಿನ್ನ ದಿಕ್ಕಿಗೆ ಶರಣವ ಬೇಡ ಯವ್ವ. ಯವ್ವ ಬೇಡವ, ಯಾವ ಜ್ಯೂಸು ಬೇಡ, ಪ್ಯೂಸಿ ಬೇಡ, ಏನು ಬೇಡ. ಇಲ್ಲ, ಹಾಂ, ಮಜ್ಜಿಗೆ ನಡ್ತತ್ತೀನಿ ತಡ್ರಿ. ಇಲ್ಲ, ಏನು ಬೇಡ ನಂಗೆ. ಹೆಂಗೈತಿ ಚಮಕ್? ನಮ್ಗೆ ನಾಟಕ ಆಡ್ತೀರಾ ಅತ್ತೆ ಸೊಸಿ ಅನುಭವಿಸ್ರಿ. ಇವತ್ತನ ಟಾಯ್ಲೆಟ್ ರೂಮಿನಾಗಿಂದ ಆಚೆ ಬಂದಿರಬಾರ್ದು. ಹಿಂಗೆ ಇಬ್ಬರು ಪಾಳ ಹಚ್ಚಿ ನಿಂದ್ರಿ, ಹೊರಗೆ ಬರಬಾರ್ದು ನೀವು. ಮಾಡ್ತೀನಿ ನಿಮ್ಮನ್ನ. ನಮ್ಗೆ ಆಟ ಹಚ್ತಾರೆ, ನಮ್ಮ ಕೈಯ ಪಾರಾಗ್ರಿ ಇನ್ನು.